Hi friends, welcome to Anjali blog. ಇವತ್ತು ಮತ್ತೆ ಒಂದು ರೆಸಿಪಿ ಜೊತೆ ಬಂದಿದ್ದೀನಿ ನೋಡಿ. ಬೇಸಿಗೆ ಕಾಲಕ್ಕೆ ತುಂಬ ತಂಪಾಗಿರೋ, ಬಾಯಿಗೆ ರುಚಿಯಾಗಿರೋ ಲಸ್ಸಿ ಹೇಗೆ ಮಾಡೋದು, ಸಿಂಪಲಾಗಿ ಹೇಗೆ ಮಾಡೋದು, ಮನೆಯಲ್ಲಿರೋ ಸಾಮಗ್ರಿಯಿಂದನೇ ಹೇಗೆ ಮಾಡೋದೆಂತೂ ಹೇಳ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ, ಬನ್ನಿ ಹೇಗೆ ಮಾಡೋದೆಂದು ನೋಡೋಣ. ಇವಾಗ ಒಂದು ಪಾತ್ರೆ ತೊಗೊಂಡಿದ್ದೀನಿ, ಅದಕ್ಕೆ ಮೊಸರು ಹಾಕ್ಕೊಂಡಿದ್ದೀನಿ ನೋಡಿ. ನಾನು ಒಂದು ಒಂದು ಬೌಲ್ ಮೊಸರು ತೊಗೊಂಡ್ರೆ ಅದಕ್ಕೆ ಒಂದು ಬೌಲ್ ನೀರು ತೊಗೋಬೇಕು ನೋಡಿ. ಇವಾಗ ಅದಕ್ಕೆ ಒಂದು ಬೌಲ್ ನೀರು ತೊಗೋತಾ ಇದ್ದೀನಿ. ತುಂಬ ತಿಳಿಬೇಡ, ಗಟ್ಟಿನೇ, ಸ್ವಲ್ಪ ಗಟ್ಟಿನೇ ಇರಬೇಕು ಲಸ್ಸಿ, ತುಂಬ ಚೆನ್ನಾಗಾಗುತ್ತೆ. ಇವಾಗ ನೋಡಿ, ಒಂದು ಬಟ್ಟಲು ನೀರು ತೊಗೊಂಡೆ ಅಲ್ಲ, ಅದಕ್ಕೆ ನಾನು ಎರಡು ಸ್ಪೂನಷ್ಟು ಕೆನೆ ಹಾಕೋತಾ ಇದ್ದೀನಿ ನೋಡಿ. ಹಾಲಿನ ಮೇಲಿಂದು ಕೆನೆ ಹಾಕೋತಾ ಇದ್ದೀನಿ, ಫ್ರೆಶ್ ಆಗಿರೋದು ಕೆನೆ ಹಾಕ್ಕೊಳ್ಳಿ. ಅದಕ್ಕೆ ನಾಲ್ಕು ಸ್ಪೂನ್ ಸಕ್ಕರೆ ಹಾಕ್ಕೊಳ್ಳಿ, ತುಂಬ ಟೇಸ್ಟ್ ಆಗುತ್ತೆ ನೋಡಿ ಫ್ರೆಂಡ್ಸ್. ಇವಾಗ ಬೇಸಿಗೆ ಕಾಲಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು. ನಿಮಗೆ ಸ್ವೀಟ್ ಇನ್ನೂ ಸ್ವಲ್ಪ ಜಾಸ್ತಿ ಬೇಕಂದರೆ ಹಾಕೋಬೋದು. ಅದಕ್ಕೆ ನಾನು ನಾನು ಮಾತ್ರ ನಮಗೆ ಸ್ವೀಟ್ ಸಾಕು, ನಾಲ್ಕು ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಿಮಗೆ ಜಾಸ್ತಿ ಬೇಕಾದರೆ ಸ್ವಲ್ಪ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಸಕ್ಕರೆ. ಇವಾಗ ಈ ಥರನೇ ಅಳಗಡ್ಸ್ಕೋಬೇಕು ನೋಡಿ, ಚೆನ್ನಾಗಿ ತಿರುಗಿಸ್ಬೇಕು. ಇವಾಗ ನೋಡಿ ರೆಡಿಯಾಗಿದೆ. ಅದಕ್ಕೆ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ತಾಯಿದ್ದೀನಿ ನೋಡಿ. ನಾನು ಏಲಕ್ಕಿ ಪೌಡ್ರ್ ಹಾಕಿ ಮತ್ತೆ ಕಲಿಸ್ಕೋಬೇಕು ಚೆನ್ನಾಗಿ. ತುಂಬ ಚೆನ್ನಾಗಾಗುತ್ತೆ ತಂಪು. ಇವಾಗ ಬೇಸಿಗೆ ಕಾಲಕ್ಕೆ ತಂಪು, ಬಾಯಿಗೆ ರುಚಿ ತುಂಬ ಚೆನ್ನಾಗಿರುತ್ತೆ ನೋಡಿ ಫ್ರೆಂಡ್ಸ್. ಇವಾಗ ಸ್ವಲ್ಪ ಐಸ್ ಹಾಕೋತಾ ಇದ್ದೀನಿ ನೋಡಿ ನಾನು. ಐಸ್ ಹಾಕ್ಕೊಂಡು ಮತ್ತೆ ತಿರುಗಿಸ್ಬೇಕು ಈ ಥರ. ತುಂಬ ಚೆನ್ನಾಗಿರುತ್ತೆ, ಒಂದು ಸರಿ ಟ್ರೈ ಮಾಡಿ ನೋಡಿ ಮನೆಯಲ್ಲೇ. ಮೊಸರು ಎಲ್ಲರ ಮನೆಯಲ್ಲೂ ಮೊಸರು ಇರುತ್ತೆ, ತುಂಬ ಕಮ್ಮಿ ಖರ್ಚದಲ್ಲಿ ಮನೆಯಲ್ಲೇ ಮಾಡ್ಬೋದು. ಮನೆಯಲ್ಲಿರೋ ಸಾಮಗ್ರಿಯಿಂದನೇ ಮಾಡ್ಕೋಬೋದು ನೋಡಿ. ಬೇಗನೂ ಆಗುತ್ತೆ, ಒಂದು ಹತ್ತು ನಿಮಿಷ ಅಂದರೆ ಹತ್ತು ನಿಮಿಷದಲ್ಲಿ ಲಸ್ಸಿ ರೆಡಿ ಆಗುತ್ತೆ ನೋಡಿ. ಇವಾಗ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ಇಷ್ಟಾದರೆ ಸಾಕು, ರೆಡಿಯಾಗಿದೆ. ಇವಾಗ ನಾನು ಗ್ಲಾಸಿಗೆ ಹಾಕೊಂಡು ಹಾಕೋತೀನಿ. ಈ ಥರ ತಣ್ಣಗೆ ಬೇಸಿಗೆ ಕಾಲಕ್ಕೆ ಕುಡಿಯೋದಕ್ಕೆ ತುಂಬ ಚೆನ್ನಾಗಿರುತ್ತೆ ನೋಡಿ. ತಂಪು ತಂಪಾಗಿ ಲಸ್ಸಿ ಕುಡಿಯೋಕ್ಕೆ ಸೂಪರಾಗಿರುತ್ತೆ. ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇಷ್ಟು ಗಟ್ಟಿ ಇದ್ದರೆ ಸಾಕು. ಇವಾಗ ರೆಡಿಯಾಗಿದೆ ನೋಡಿ. ರೆಡಿ ಆದಮೇಲೆ ಇದ್ರ ಮೇಲೆ ನಾವು ಸ್ವಲ್ಪ ಖವ ಹಾಕೋಬೇಕು. ಖವ ಇಲ್ಲ ಅಂದರೆ ಮಾವ ಅಂತಿರಲ್ಲ, ಅದು ಹಾಕಬೇಕು. ತುಂಬ ಟೇಸ್ಟ್ ಆಗುತ್ತೆ ನೋಡಿ, ತುಂಬ ಚೆನ್ನಾಗಾಗುತ್ತೆ. ಸ್ವಲ್ಪ ಹಾಕ್ಕೊಳ್ಳಿ. ಇಲ್ಲ ನಿಮ್ಮ ಹತ್ರ ಖವ ಇಲ್ಲ ಅಂದರೆ ಸ್ವೀಟ್ ಇರುತ್ತಲ್ಲ, ಬೇಕ್ರಿಯಿಂದ ತಂದಿರೋ ಸ್ವೀಟು ಏನಾದರೂ ಇದ್ದರೆ ಸ್ವಲ್ಪ ಮೇಲ್ಗಡೆಯಿಂದ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಇವಾಗ ನೋಡಿ ಫ್ರೆಂಡ್ಸ್, ರೆಡಿ ಆಯಿತು ಲಸ್ಸಿ, ರೆಡಿ ಆಯಿತು ನೋಡಿ. ನಾನು ಇವಾಗ ಸರ್ವ್ ಮಾಡಿ ತೋರಿಸ್ತೀನಿ ನಿಮಗೆ. ಸ್ವಲ್ಪ ಮೇಲ್ಗಡೆ ನಾನು ಟ್ರೀಟಿ ಪೂಟಿ ಹಾಕೋತಾ ಇದ್ದೀನಿ, ಸ್ವಲ್ಪ ಡೆಕೋರೇಷನ್ ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ಮೇಲ್ಗಡೆಯಿಂದ ಟ್ರೀಟಿ ಪೂಟಿ ಹಾಕೋತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ನಿಮ್ಮ ಹತ್ರ ಇಲ್ಲ ಅಂದರೆ ಹಾಗೇ ಮಾಡ್ಕೋಬೋದು, ತುಂಬ ಚೆನ್ನಾಗಾಗುತ್ತೆ. ನಾನು ಸ್ವಲ್ಪ ಡೆಕೋರೇಷನ್ ಸಲುವಾಗಿ ಹಾಕ್ಕೊಂಡಿದ್ದೀನಿ.
ಫೈನಲ್ ರಿಸಲ್ಟ್ ಹೀಗಿದೆ ನೋಡಿ ಫ್ರೆಂಡ್ಸ್. ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ ನನ್ನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಬಲ್ದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ friends. Thank you, thank you so much.